ಮಾಡಿಕೊಟ್ಟಿದ್ದೀರಿ. ಎಲ್ಲವೂ ಕೂಡ ಇನ್ಕಮ್ ಬರ್ತಕ್ಕಂಥ ಸೋರ್ಸ್ಗಳೇ. ಆದ್ರೆ ಜನಪರವಾದ ಕೆಲಸಗಳನ್ನ ಮಾಡುವಾಗ ಎಲ್ಲವೂ ಇನ್ಕಮ್ ದೃಷ್ಟಿಯಿಂದ ನೋಡ್ಲಿಕ್ಕೆ ಆಗೋದಿಲ್ಲ. ಕುವೆಂಪು ಹುಟ್ಟಿರ್ತಕ್ಕಂಥ ನಾಡಿನಲ್ಲಿ ರಾಷ್ಟ್ರಕವಿ ಕುವೆಂಪುಗೆ ಕೊಟ್ಟಕ್ಕಂಥ ಒಂದು ಮಾನ್ಯತೆ ಏನು ಅನ್ನೋದು ಪಟ್ಟಣ ಪಂಚಾಯಿತಿಯ ನಿಮ್ಮ ಒಂದು ನಿಲುವನ್ನ ನನಗೆ ನೀವು ವ್ಯಕ್ತಪಡಿಸಬೇಕು. ಯಾಕೆಂತ ಹೇಳಿದ್ರೆ, ರಾಷ್ಟ್ರಕವಿ ಕುವೆಂಪು ಅವರ ಬಗ್ಗೆ ವಿಶ್ವ ಮಾನವ ಸಂದೇಶ ಸಂದೇಶವನ್ನ ಸಾರಿದಂತ ಕುವೆಂಪು ಅವರ ಯೂನಿವರ್ಸಿಟಿಯೇ ನಮ್ಮ ಶಿವಮೊಗ್ಗದಲ್ಲಿದೆ, ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಎಲ್ಲವೂ ಪ್ರೋಸೆಸ್ ಆಗಿದೆ, ಎಲ್ಲ ರೀತಿಯ ಬೆಳವಣಿಗೆಗಳು ನಡೆದಿದೆ. ಉದ್ದೇಶಪೂರ್ವಕವಾಗಿ ನೀವು ಇದನ್ನು ಕೈ ಬಿಟ್ಟಿದ್ದೀರಿ ಅನ್ನುವಂಥದ್ದು ನನ್ನ ನೋವಿನ ವಿಚಾರ. ಆದ್ರಿಂದ ನಾನು ನಿಮಗೆ ಕೇಳ್ಕೊಳ್ಳೋದಿಷ್ಟೇ, ಒಬ್ಬ ದಕ್ಷ ಅಧ್ಯಕ್ಷ ತಾನು ಎಲ್ಲ ಒಂದು ತನ್ನ ಸ್ವಹಿತಾಸಕ್ತಿಗಳನ್ನು ಬಿಟ್ಟು ಎಲ್ಲರ ಪರವಾಗಿ ನಿಂತರೆ ಮಾತ್ರ ಉತ್ತಮ ಆಡಳಿತವನ್ನು ಕೊಡಲಿಕ್ಕೆ ಸಾಧ್ಯ. ಒಂದು ಅನುದಾನ, ಮತ್ತೊಂದು ಅಭಿವೃದ್ಧಿ, ಅವೆರಡು ಒಟ್ಟಿಗೆ ಸೇರಿದ್ರೆ ಮಾತ್ರ ಒಬ್ಬ ಯಶಸ್ವಿ ಅಧ್ಯಕ್ಷನಾಗಲಿಕ್ಕೆ ಸಾಧ್ಯ. ನಾವೆಲ್ಲರೂ ಕೂಡ ಅಧ್ಯಕ್ಷರಾದಾಗ ನಮಗೆ ಸರ್ಕಾರ ಇರಲಿಲ್ಲ, ಅನುದಾನಗಳು ಅವರನ್ನು ನೆನೆಸ್ಕೊಳ್ಬೇಕು. ನಾನು ಈ ಸಂದರ್ಭದಲ್ಲಿ ಶ್ರೀಯುತ ಆರ್ಗಾ ಸರ್ ಅವರ ಗೃಹಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದಷ್ಟು ನಗರೋತ್ಥಾನದ ಅನುದಾನಗಳು ಬಂದಾಗ ನಮ್ಮ ವಾರ್ಡಿಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು ಮಾತ್ರ ಆಗಿರ್ತಕ್ಕಂಥ ಕೆಲಸಗಳು ನಮ್ಮ ಒಂದು ಅವಧಿಯಲ್ಲಿ. ಅದ್ರ ನಂತರದಲ್ಲಿ ಒಂದೆರಡು ಲಕ್ಷ ಬಂದ್ರೆ ಅದನ್ನ ನಾವೆಲ್ಲರೂ ಹಂಚಿ ಕೆಲಸ ಮಾಡಿರ್ತಕ್ಕಂಥದ್ದು ನಿಮಗೂ ಕೂಡ ಸದಸ್ಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಅಸಾದಿ ಅವರು ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಅನುದಾನಗಳನ್ನು ತಂದು ಇಡೀ ತೀರ್ಥಹಳ್ಳಿಯ ಪಟ್ಟಣ ನೋಡುವಂತಹ ಒಂದು ಹೆಚ್ಚುಗಾರಿಕೆ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ರಲ್ಲಿ ಅತಿಶಯೋಕ್ತಿ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆಂತ ಹೇಳಿದ್ರೆ ಎಲ್ರಿಗೂ ಅದು ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಅಧ್ಯಕ್ಷರಾಗಿ ನಮ್ಮ ನಮ್ಮ ಅವಧಿಗಳನ್ನ ಪೂರೈಸಿದ್ದೀವಿ. ಆದ್ರೆ ನಾವೆಲ್ಲರೂ ಕೂಡ ನಿರೀಕ್ಷೆಗೂ ಮೀರಿ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ಅವರು ಮಾತ್ರ ಸ್ವಂತ ಸಾಮರ್ಥ್ಯದಿಂದ ಅನುದಾನಗಳನ್ನು ತರುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಭಿವೃದ್ಧಿಯ ವಿಚಾರದಲ್ಲಿ ಶ್ರಮಿಸಿ ಒಳ್ಳೆಯ ಆಡಳಿತ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಕನಸಿನ ಒಂದು ಬಯಲು ರಂಗಮಂದಿರ ಕುವೆಂಪು ಅವರ ಹೆಸರಿನ.
ಸರಿ ಆಯ್ತೋ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟ್ ಆಯ್ತೋ ಅಥವಾ ತಪ್ಪು ಸಹಿ ಇದ್ದಿದ್ದು ಮತ್ತೆ ಸರಿ ಸಹಿ ಆಯ್ತೋ?
ಇಲ್ಲಿ ಸಂಜಯ್ ಸಂಜಯ್ ಜೋಡಿ ಅವರು ಏನು ಉತ್ತರ ಕೇಳಿದ್ದಾರೆ, ಅವತ್ತು ನಾಗೇಂದ್ರ ಮಂಜುಳಾ ನಾಗೇಂದ್ರ ಅವರು ಇಲ್ಲೂ ಕೂಡ ಸಲ್ಲಿಸಿದ್ರು,
ಯಾರಾದ್ರೂ ಒಬ್ರು
ರಾಘವೇಂದ್ರ ಶೆಟ್ಟಿ ಇರಲಿಲ್ಲ ಅಂತ.
ಹೈ ಹೈಕೋರ್ಟಿಗೆ ಕೂಡ ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ನನ್ನ ಸಹಿ ಅಲ್ಲ ಅಂತ ಅವರು ಹೇಳಿದ್ದಾರೆ. ಹೈಕೋರ್ಟ್ ಇವರ ಹೇಳಿಕೆ ಮೇಲೆ, ಪ್ರಮಾಣ ಪತ್ರದ ಮೇಲೆ ತೀರ್ಪು ಕೂಡ ಕೊಟ್ಟಾಗಿದೆ. ಹಾಗಾಗಿ ಆ ತೀರ್ಪು ಆದ ನಂತರದಲ್ಲಿ ಇವತ್ತು ದಿವಸ ಚರ್ಚೆ ಬೇಡ ಅಂತ ಸಂದರ್ಭದಲ್ಲಿ.
ಅಲ್ಲ, ಕುತೂಹಲ ಕೇಳಿ ಕೇಳಿಲ್ಲ ನೋಡಿ.
ಅಲ್ಲ, ಮತ್ತೆ ಮತ್ತೆ ಏನಾದ್ರು ಮತ್ತೆ ಒಂದು ಒಂದು
ಮಾಡಿ.
ಮಾಡ್ಬೇಡಿ.
ಸರ್, ಎಲ್ರು ಮಾತಾಡಿದ್ದಾರೆ, ಎಲ್ರಿಗೂ ಮಾತಾಡ್ಲಿಕ್ಕೆ ಅವಕಾಶ ಇದೆ.
ಇಪ್ಪತ್ಮೂರು ಸಬ್ಜೆಕ್ಟ್ ಇಟ್ಕೊಂಡು ಮೀಟಿಂಗ್ ಕರೀತೀನಿ ಇಲ್ಲಿ. ಇಪ್ಪತ್ಮೂರು ಸಬ್ಜೆಕ್ಟ್ ಇಟ್ಕೊಂಡು ಒಬ್ಬೊಬ್ಬರೇ ಅರ್ಧ ಅರ್ಧ ಗಂಟೆ, ಒಂದೊಂದು ಗಂಟೆ ಇದೇ ಭಾಷಣ ವೇದಿಕೆ ಇದು.
ಎಲ್ರಿಗೂ ಮಾತಾಡ್ಲಿಕ್ಕೆ ಅವಕಾಶ ಇದೆ.
ಮತ್ತೆ
ಪೀಠಾವಸ್ಥೆಯಲ್ಲಿ ಎಲ್ಲರೂ ಮಾತಾಡ್ತಾರೆ, ಯಾವಾಗ ನೀವು ಮಾತಾಡೋದು?
ಏನ್ ವೇದಿಕೆ ಇದು?
ಇಲ್ಲಿ ಪಕ್ಷಪಾತ ಯಾರು ಮಾತಾಡ್ತಾ ಇಲ್ಲ.
ಮತ್ತೆ ಒಬ್ಬರು ಮಾತಾಡ್ತಾರೆ, ಅಲ್ಲಿ ಹೋಗಿ ಮತ್ತೆ ಏನ್ ವಿಚಾರ ಮಾತಾಡೋದು?
ನೀವು ನಮ್ಮ ವಿಚಾರವನ್ನೇ ಮಾತಾಡ್ತಾ ಇದ್ದೀರಿ. ಈ ವಿಷಯಕ್ಕೆ ಯಾರು ಮಾತಾಡ್ತಾ ಇಲ್ಲ.
ಏನ್ ವಿಚಾರ ಮಾತಾಡೋದು? ಮತ್ತೆ
ಅಲ್ಲ, ಇದಕ್ಕೆ ನೀವು ಉತ್ತರ ಕೊಡ್ಬೇಕು ನೀವು ನೀವು ಮಾತಾಡಿ,
ಏನು ಸಿಗ್ನಲ್ ಮಾಡಿ ಕೇಳ್ತೀರಲ್ಲ.
ಈಗ
ನೀವು ಕೂತ್ಕೊಳ್ಳಿ.
ಅಧ್ಯಕ್ಷರೇ.
ವಿಚಾರಕ್ಕೆ ನೀವು ಉತ್ತರ ಕೊಡಿ.
ಅಯ್ಯೋ,
ನೀವು ಸ್ಪಷ್ಟೀಕರಣ ಕೊಡಿ ಸರ್ ನಮಗೆ.
ಒಂದು ನಿಮಿಷ.
ಇದಕ್ಕೆ ಸ್ಪಷ್ಟೀಕರಣ ಕೊಡಿ. ಈ ವೈಯಕ್ತಿಕ.